ಶಾಸಕ ಗೋಪಾಲಯ್ಯ ಅವರಿಗೆ ಬೆದರಿಕೆ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಸಿಕ್ಕಿದೆ. ಗೋಪಾಲಯ್ಯ ಅವರಿಗೆ ಹದಿನೈದು ಲಕ್ಷ ಕೊಟ್ಟಿರೋದಾಗಿ ಪದ್ಮರಾಜ್ ಹೇಳಿಕೆಯನ್ನ ಕೊಟ್ಟಿದ್ದು, ಒಂದು ಟ್ರಸ್ಟ್ಗೆ ಐದು ಲಕ್ಷ ಹಣ ಹಾಕೋದಿಕ್ಕೆ ಗೋಪಾಲಯ್ಯ ಅವರು ಹೇಳಿದ್ರು. ಟ್ರಸ್ಟ್ ಅಕೌಂಟ್ಗೆ ಐದು ಲಕ್ಷ ಹಣವನ್ನ ನಾನು ವರ್ಗಾವಣೆ ಮಾಡಿದ್ದೇನೆ, ನಗದು ರೂಪದಲ್ಲಿ ಹತ್ತು ಲಕ್ಷ ಹಣವನ್ನ ಕೂಡ ಕೊಟ್ಟಿದ್ದೇನೆ ಅಂತ ಪದ್ಮರಾಜ್ ಈಗ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿರೋದು. ಟೆಂಡರ್ ವಿಚಾರವಾಗಿ ಹಣ ಕೊಟ್ಟಿರೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಹಣವನ್ನೇ ನಾನು ವಾಪಸ್ ಕೇಳೋದಕ್ಕೆ ಅವರ ಮನೆ ಬಳಿ ಹೋಗಿದ್ದೆ, ಮನೆಯಲ್ಲಿರ್ಲಿಲ್ಲ, ಹಾಗಾಗಿ ಫೋನ್ ಮಾಡಿದ್ದೆ. ಶಾಸಕರೇ ಮೊದಲು ಅವಾಚ್ಯ ಪದದಿಂದ ಬೈದ್ರು ಅಂತ ಹೇಳಿ ಪದ್ಮರಾಜ್ ಹೇಳಿಕೆಯನ್ನ ಕೊಟ್ಟಿದ್ದು, ಬಳಿಕ ನಾನು ಬೈದೆ ಅಂತ ಹೇಳಿದ್ದಾರಂತೆ ಮಾಜಿ ಕಾರ್ಪೊರೇಟರ್ ಪದ್ಮರಾಜ್ ಅವರು. ಈಗಾಗಲೇ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವನ್ನೇ ಇವತ್ತು ಸದನದಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ರು ಗೋಪಾಲಯ್ಯ ಅವರು. ಪದ್ಮರಾಜ್ ಅವರು ಬೆದರಿಕೆ ಹಾಕಿದ್ದಾರೆ, ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ, ರಕ್ಷಣೆ ಇಲ್ವಾ, ರಕ್ಷಣೆಯನ್ನು ಕೋರಬೇಕು ಅಂತ ಕೂಡ ಕೇಳಿದ್ರು. ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಕೂಡ ಸರ್ಕಾರ ತೆಗೆದುಕೊಂಡಿತ್ತು.
ಸರ್, ಏನು ಹೇಳ್ತೀರಾ ಸರ್ ನಿಮ್ಮೇಲಿರೋ ಆರೋಪಕ್ಕೆ?
ಜೊತೆಗೆ ಅವರನ್ನ ಅರೆಸ್ಟ್ ಮಾಡೋ ಮಾಡಿದ್ದೇವಿ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ರು. ಆನಂತರ ಈಗಾಗಲೇ ಅರೆಸ್ಟ್ ಮಾಡ್ಲಾಗಿದ್ದು, ವಿಚಾರಣೆಯನ್ನ ಮಾಡುವ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಈಗಾಗಲೇ ಪದ್ಮರಾಜ್ ಹೇಳುವ ಪ್ರಕಾರ ಹದಿನೈದು ಲಕ್ಷದಲ್ಲಿ ಐದು ಲಕ್ಷವನ್ನ ಟ್ರಸ್ಟ್ಗೆ ಹಾಕಿಸ್ಕೊಂಡಿದ್ದಾರೆ, ಉಳಿದ ಹತ್ತು ಲಕ್ಷವನ್ನ ನಗದು ರೂಪದಲ್ಲಿ ಪಡ್ಕೊಂಡಿದ್ದಾರೆ.
ಸರ್, ಏನು ಹೇಳ್ತೀರಾ ಸರ್ ನಿಮ್ಮೇಲಿರೋ ಆರೋಪಕ್ಕೆ?
ಆ ಹಣವನ್ನ ಕೇಳೋದಕ್ಕೆ ಹೋದಾಗ ಅವಾಚ್ಯ ಶಬ್ದದಿಂದ ನನ್ನನ್ನ ಬೈದಿದ್ದಾರೆ ಅಂತ ಪದ್ಮರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ಏನು ಹೇಳ್ತೀರಾ ಸರ್ ನಿಮ್ಮೇಲಿರೋ ಆರೋಪಕ್ಕೆ?
ಗೋಪಾಲಯ್ಯ ಅವರು ರಕ್ಷಣೆ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಮಾತಾಡ್ಲಿಕ್ಕೆ ಖುದ್ದು ಗೋಪಾಲಯ್ಯ ಇದ್ದಾರೆ, ಅವ್ರನ್ನೇ ಮಾತಾಡೋಣ. ಸರ್, ತಮಗೆ ಯಾಕೆ ರಕ್ಷಣೆ ಬೇಕಾಗಿದೆ ಸರ್? ಈಗ
ಈಗ ಅವನು ಬೆದರಿಕೆ ಹಾಕಿದ್ದಾನೆ, ನಮ್ಮ ಕುಟುಂಬದ ಮೇಲೆ ಹಲ್ಲೆ ಮಾಡ್ತೀನಿ ಅಂತ ಹೇಳಿದ್ದಾನೆ, ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಅದಕ್ಕೆ ಸೂಕ್ತವಾದ ರಕ್ಷಣೆ ಕೊಡಬೇಕು, ಅವನ ಮೇಲೆ ಸೂಕ್ತವಾದ ಕ್ರಮ ವಹಿಸಬೇಕು ಅಂತ.
ಏನ್ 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 ಬೆದರಿಕೆ ಹಾಕಿದ್ದಾರೆ ಸರ್ ತಮಗೆ?
ಕೊಲೆ ಮಾಡ್ತೀನಿ ನಿಮ್ಮ ಕುಟುಂಬವನ್ನ ಅಂತಕ್ಕಂಥದ್ದು ಹೇಳಿದ್ದಾನೆ. ಆರು ನಿಮಿಷ ನನ್ನ ಜೊತೆ ಮಾತಾಡಿದ್ದಾನೆ.
ಓಕೆ, ತಾವು ತಾವು ಏನ್ ಮಾತಾಡಿ ಸರ್? ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ
ನಾನು ಕಂಪ್ಲೇಂಟ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಸ್ಪೀಕರ್ ಅವರು ಕೊಟ್ಟಿದ್ದೇನೆ, ಗೃಹ ಸಚಿವರು ಕೊಟ್ಟಿದ್ದೇನೆ, ವಿರೋಧ ಪಕ್ಷ ನಾಯಕರು
ಸರ್? ಇಲ್ಲಿ ಇಲ್ಲಿ ಚರ್ಚೆ ಮಾಡ್ತೀರಾ ಸದನದಲ್ಲೂ ಕೂಡ ನನ್ನ ರಕ್ಷಣೆ ಬೇಕು ಅಂತ ಹೇಳಿ?
ಸದನ್ ಸದನ್ ನಾನು ಕೊಟ್ಟಿದ್ದೇನೆ, ಚರ್ಚೆಗೆ ಅವಕಾಶ ಕೊಡ್ತಾರೆ, ಮಾಡ್ತೇನೆ ಸರ್.
ಇದು ಗೋಪಾಲ್.
ಸೊ ಈಗಾಗಲೇ ಗೋಪಾಲಯ್ಯ ಅವರು ಕೂಡ ಮಾತನಾಡುವ ಸಂದರ್ಭದಲ್ಲಿ ಹಣದ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಕಾಲ್ ಮಾಡಿದಂತಹ ಸಂದರ್ಭದಲ್ಲಿ ನನಗೆ ಅವಾಚ್ಯವಾಗಿ ಬೈದಿದ್ದಾನೆ, ಕೊಲೆ ಬೆದರಿಕೆಯನ್ನ ಹಾಕಿದ್ದಾನೆ, ನಮ್ಮ ಕುಟುಂಬದವರಿಗೂ ಕೂಡ ಕೊಲೆ ಬೆದರಿಕೆಯನ್ನ ಹಾಕಿದ್ದಾನೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಆದ್ರೆ ಈಗ ಈ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕಾರಣ ಹಣದ ವಿಚಾರವನ್ನ ಸ್ವತಃ ಗೋಪಾಲಯ್ಯ ಅವರೇ ಅಲ್ಲಿ ಒಪ್ಪಿಕೊಂಡ್ರು. ಅಂದ್ರೆ ಹಣವನ್ನ ಕೇಳಿದೆ, ನಾನೇನು ನಿನ್ನ ಚಿಕ್ಕಪ್ಪನ ದೊಡ್ಡಪ್ಪನ ಅನ್ನುವಂತಹ ಮಾತನ್ನ ಹೇಳ್ದೆ ಆ ಸಂದರ್ಭದಲ್ಲಿ ಅನ್ನುವಂತಹ ವಿಚಾರವನ್ನ ಗೋಪಾಲಯ್ಯ ಅವರೇ ಹೇಳಿದ್ರು. ಈಗ ಈ ಪ್ರಕರಣದಲ್ಲಿ ಪದ್ಮರಾಜ್ ಹೇಳಿದ ಹಾಗೆ ವಿಚಾರಣೆಯ ಸಂದರ್ಭದಲ್ಲಿ ಆತ ಹೇಳಿದ್ದು ಐದು ಲಕ್ಷ ರೂಪಾಯಿಯನ್ನ ಟ್ರಸ್ಟ್ಗೆ ಹಾಕಿಸ್ಕೊಂಡಿದ್ದಾರೆ, ಹತ್ತು ಲಕ್ಷ ರೂಪಾಯಿಯನ್ನ ಅಂದ್ರೆ ಕ್ಯಾಶ್ ರೂಪದಲ್ಲಿ ಪಡೆದುಕೊಂಡಿದ್ದಾರೆ. ಆ ಹಣವನ್ನ ನಾನು ಕೇಳೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ನಾನು ಅವರ ಮನೆ ಬಳಿ ಹೋದಾಗ ಅವರು ಇರ್ಲಿಲ್ಲ, ಫೋನ್ ಮಾಡದೆ ಅವರೇ ಅವಾಚ್ಯವಾಗಿ ನನ್ಗೆ ಮೊದಲು ಬೈದಿರೋದು ಅನ್ನುವ ಮಾತನ್ನ ಈಗ ಪದ್ಮರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೋಪಾಲಯ್ಯ ಅವರು ಕೂಡ ಹೇಳಿದ್ರು, ಹಾಗಾದ್ರೆ ಈ ಒಂದು ಹಣದ ಪ್ರಕರಣ ಹಾಗಾದ್ರೆ ಈ ರೀತಿಯಾಗಿರೋದಾ? ಅಂದ್ರೆ ಹದಿನೈದು ಲಕ್ಷ ಹಣದ ವ್ಯವಹಾರ ಇಲ್ಲಿ ಕಂಡು ಬಂದಿದೆಯಾ? ಯಾವಾಗ ಕೊಟ್ಟಿರೋದು? ಇದ್ರ ಬಗ್ಗೆ ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿದೆ?
ನವಿತಾ, ಈಗಾಗಲೇ ಏನೊಂದು ಪದ್ಮರಾಜನ ಪೊಲೀಸರು ತನಿಖೆ ಒಳಪಡಿಸಿದ್ರು. ಈತ ಹೇಳಿರೋ ಪ್ರಕಾರ ನಾವು ದುಡ್ಡನ್ನ ನೀಡಿದ್ವಿ, ಆ ದುಡ್ಡನ್ನ ವಾಪಸ್ ಕೇಳೋದಕ್ಕೆ ಈ ರೀತಿ ಮಾಡಿದೆ ಅಂತ ತನಿಖೆಯಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ತನಿಖೆಯನ್ನು ಮಾಡಿದಂತ I O inspector ನೇತೃತ್ವದಲ್ಲಿ ಅಂದ್ರೆ ಯಾವಾಗ ಕೊಟ್ಟಿದ್ರು, ಹಾರ್ಡ್ ಕ್ಯಾಶ್ ಏನಾದ್ರು ಕೊಟ್ಟಿದ್ರು ಅಥವಾ ಟ್ರಾನ್ಸ್ಫರ್ ಏನಾದ್ರು ಮಾಡಿದ್ರು ಅನ್ನೋ ಕೂಡ ಬ್ಯಾಂಕಿನ ಡೀಟೇಲ್ಸ್ ಅನ್ನ ಕಲೆ ಹಾಕ್ತಾ ಇರ್ತಕ್ಕಂಥ. ಅದರ ಜೊತೆಗೆ ಈ ಹಿಂದೆ ಅಂದ್ರೆ ಒಂದು ಮಾತನ್ನ ಕೊಟ್ಟಿದ್ರು ಗೋಪಾಲಯ್ಯ, ಕೆಲವು ಎಲೆಕ್ಷನ್ ಟೈಮಲ್ಲಿ ನಾನು ನಿಮಗೆ ಕೆಲವನ್ನ ಒಂದು ಟೆಂಡರ್ ರೀತಿಯಲ್ಲಿ ಕೊಡಿಸ್ತೀವಿ ಮತ್ತೆ ಅನ್ನೋ ರೀತಿಯಲ್ಲಿ ಹೇಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈತ ಆ ಒಂದು ಟ್ರಸ್ಟಿಗೆ ಐದು ಲಕ್ಷ ಹಾಗೂ ಮತ್ತೊಂದು ಕಡೆಗೆ ಹತ್ತು ಲಕ್ಷವನ್ನ ನೀಡಿರ್ತಕ್ಕಂಥದ್ದು. ಅದನ್ನು ಗೋಪಾಲಯ್ಯಗೂ ಬಾರಿ ಹಲವು ಬಾರಿ ದುಡ್ಡನ್ನು ವಾಪಸ್ ಕೊಡಿ ಅಂತ ಕೂಡ ಕೇಳಿರ್ತಾರೆ. ಆದ್ರೆ ಇತ್ತೀಚೆಗೆ ಏನೊಂದು ಆ ಆತ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಅದಾದ ನಂತರ ಕೂಡ ಗೋಪಾಲಯ್ಯ ಕಾಲ್ ಮಾಡಿ ನಾನು ದುಡ್ಡು ವಾಪಸ್ ಕೊಡು ಅಂತ ಕೇಳ್ತಾರೆ. ಅದೇ ಪದ್ಮರಾಜ್ನ ಮಾತಿಗೆ ಆತ ಕಿಮ್ಮತ್ತು ಕೂಡ ಮಾಡೋದಿಲ್ಲ. ಆದ್ರಿಂದ ಎಲ್ಲೋ ಒಂದ್ ಕಡೆಗೆ ನಿನ್ನೆ ಅಂದ್ರೆ ಪೂರ್ತಿಯಾಗಿ ಒಂದು ಆ ಕಾಲನ್ನ ಮಾಡಿ ಬೈಗುಳನ ಅಂದ್ರೆ ಗೋಪಾಲಯ್ಯಗೆ ಒಂದು ಬೈ ಬೈಗುಳನ ಮಾಡಿರ್ತಾರೆ. ಅಂದ್ರೆ ಅದರಿಂದ ಗೋಪಾಲಯ್ಯ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿರ್ತಕ್ಕಂಥದ್ದು ಸದ್ಯಕ್ಕೆ ನವಿತಾ ತನಿಖೆಯಲ್ಲಿ.
Okay, thank you Manjunath Chandra ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.